ಸರ್ವೇಪಿ ಸುಖಿನಃ ಸಂತು, ಶ್ರೀಕೃಷ್ಣೋ ವಿಜಯತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ. ಇಂದು ಮಾರ್ಚ್ 11ನೇ ತಾರೀಖು ಮಂಗಳವಾಸರೆ ದ್ವಾದಶ್ಯಾಂ ಶುಭತಿಥೌ. ಇಂದು ಆಶ್ಲೇಷ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ. ಇಂದು ಮೇಷ, ಸಿಂಹ ಹಾಗೂ ಧನು ರಾಶಿಯವರಿಗೆ ನಾವು ಇಂದು ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂತಂದರೆ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ, ಕ್ಲೇಶ ಇತ್ಯಾದಿಗಳು ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಆಧ್ಯಾತ್ಮ ವಿದ್ಯೆಯಲ್ಲಿ ಇದ್ದೀರಿ ಹಾಗೂ ಯಾರ್ಯಾರು ಕೌನ್ಸಿಲಿಂಗ್ ಇತ್ಯಾದಿ ಬಿಸ್ನೆಸ್ಗಳು, ಕೆರಿಯರ್ ಕೌನ್ಸಿಲಿಂಗ್ ಇರಬಹುದು, ರಿಯಲ್ ಎಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಇರಬಹುದು, ಆಸ್ತಿಪಾಸ್ತಿ ವಿವಾದಗಳು, ಕೋರ್ಟ್ ಕಚೇರಿ, ಲಾಯರ್ಗಳು, ನೆಗೋಷಿಯೇಟರ್ಸ್ ಮತ್ತು ಈ ರೀತಿಯ ಬಿಸ್ನೆಸ್ಸಲ್ಲಿ ಇರೋರಿಗೆ ಇವತ್ತು ಸ್ವಲ್ಪ ವಿಷಮ ಸ್ಥಿತಿ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ನಿಮ್ಮ ಮುಖ್ಯ ನಿರ್ಧಾರಗಳಲ್ಲಿ ಇವತ್ತು ತೊಂದರೆಗಳಾಗಬಹುದು. ನಿಮ್ಮ ಭಾವುಕತೆ ನಿಮ್ಮ ನಿರ್ಧಾರಕ್ಕೆ, ಕೆಲಸಕ್ಕೆ ಅಡ್ಡಿ ಬಂದು ತೊಂದರೆಯಾಗಬಹುದು. ಆದ್ದರಿಂದ ಮುಖ್ಯ ನಿರ್ಧಾರಗಳು ಇಂದು ಬೇಡ. ಮತ್ತು ಇಂದು ವೃಷಭ, ಕರ್ಕ, ಕನ್ಯಾ, ಮಕರ, ಕುಂಭ ಈ ರಾಶಿಗಳಿಗೆ ಬಹಳ ಒಳ್ಳೆಯ ಫಲವನ್ನು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ದಾಂಪತ್ಯದಲ್ಲೂ ಕೂಡ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಆದರೆ ಒಂದು ಬಹಳ ಮುಖ್ಯವಾದಂತಹ ಇನ್ನೊಂದು ವಿಚಾರ ಇದೆ. ಇಂದು ವೃಷಭ, ಕನ್ಯಾ ಹಾಗೂ ಮಕರ ರಾಶಿಯವರಿಗೆ ಚಂದ್ರಮಂಗಳ ಯೋಗ ಪ್ರಾಪ್ತಿಯಾಗತ್ತೆ ಮತ್ತು ಇದರ ಜೊತೆಗೆ ಗುರುಮಂಗಳ ಯೋಗ ಕೂಡ ಪ್ರಾಪ್ತಿಯಾಗತ್ತೆ. ಇದರಿಂದ ಅತಿ ಹೆಚ್ಚಿನ ಮನಸ್ಸಿನ ಸ್ಥೈರ್ಯ ಮತ್ತು ಸಮಾಜದಲ್ಲಿ ಗೌರವವನ್ನು ನೀವು ಕಾಣ್ತೀರಿ. ಪಾಲಿಟಿಕ್ಸ್ ಇತ್ಯಾದಿ ಬಿಸ್ನೆಸ್ಸಲ್ಲಿರೋರಿಗೆ, ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವವರಿಗೆ ಮತ್ತು ನಿಮ್ಮದೇ ಆದಂತಹ ಸ್ವಂತ ಉದ್ಯಮವನ್ನು ಇಟ್ಟುಕೊಂಡವರು ಎಲ್ಲರಿಗೂ ಕೂಡ ಇಂದು ಒಂದು ದೊಡ್ಡ ಬ್ರೇಕ್ ಥ್ರೂ ಪ್ರಾಪ್ತಿಯಾಗೋದಿದೆ. ಅದು ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಸರಿಯಾದ ರೀತಿಯಲ್ಲಿ ಇಟ್ಟುಕೊಂಡಿದ್ರೆ ಖಂಡಿತವಾಗ್ಲೂ ಅದು ಪ್ರಾಪ್ತಿಯಾಗುತ್ತೆ. ನಿಮ್ಮಲ್ಲಿ ನೀವೇ ವಿಶ್ವಾಸವನ್ನು ಇಟ್ಟುಕೊಳ್ಳದೆ ಹೋದರೆ ಸ್ವಲ್ಪ ಅದು ಏನೂ ಆಗಿಲ್ಲ, ಅದರದ್ದು ದೊಡ್ಡದೇನೂ ಅಲ್ಲ ಅನ್ನುವಂತಹ ಒಂದು ಕೀಳರಿಮೆ ಬರಬಹುದು. ಆದ್ದರಿಂದ ಇಂದು ಶುಭಕರವಾಗಿದೆ. ಅದನ್ನು ಸಂಪೂರ್ಣವಾಗಿ ನೀವು ನಿಮಗೆ ಪ್ರಯೋಜನಕಾರಿಯಾಗಿ ಮಾಡಿಕೊಳ್ಳಿ. ಮತ್ತು ಇಂದು ವೃಶ್ಚಿಕ, ಮೀನ, ಮಿಥುನ ಹಾಗೂ ತುಲಾ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಹಣಕಾಸು ವಿಚಾರದಲ್ಲಿ ಇರುವವರಿಗೆ, ಚಾರ್ಟರ್ಡ್ ಅಕೌಂಟೆಂಟ್ಸ್, ಅಕೌಂಟಿಂಗ್ ಬಿಸ್ನೆಸ್ಸಲ್ಲಿ ಇರುವವರಿಗೆ, ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳಲ್ಲಿ ಸ್ಟಾಕ್ ಮಾರ್ಕೆಟ್ ಅಥವಾ ಬ್ರೋಕರೇಜ್, ಬ್ರೋಕಿಂಗ್ ಮತ್ತು ಜ್ಯುವೆಲ್ರಿ ವ್ಯಾಪಾರಗಳು, ಇನ್ನು ಯಾವುದೇ ಹಣಕಾಸಿಗೆ ಸಂಬಂಧಿಸಿದಂತಹ ಫಾರಿನ್ ಎಕ್ಸ್ಚೇಂಜ್ ಇತ್ಯಾದಿ ಉದ್ಯಮಗಳಲ್ಲಿ ಇರೋರಿಗೆಲ್ಲರಿಗೂ ಇಂದು ಬಹಳ ಒಳ್ಳೆಯ ದಿನವೇ ಆಗಿರುತ್ತೆ. ಆದರೆ ಕೆಲಸದ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಧನಾಗಮ ಇನ್ನೊಂದೆರಡು ಕೆಲವು ದಿನಗಳ ನಂತರವಾಗುತ್ತೆ. ಆದರೆ ಅದಕ್ಕೆ ಇಂದು ನೀವು ಕೆಲಸ ಮಾಡಬೇಕಾಗತ್ತೆ.
ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ನೀವು ಮನನ ಮಾಡೋದನ್ನು ಮರಿಬೇಡಿ. ಎಂದಿನಂತೆ ನಿಮ್ಮ dina bhavishyaವನ್ನು ತಿಳ್ಕೊಳ್ಳೋದಕ್ಕೆ ಮುಂಚೆ ನಿಮ್ಮ ಹುಟ್ಟಿದ ಸ್ಥಳ, ನಿಖರವಾದಂತಹ ಸಮಯ ಮತ್ತು ನಿಮ್ಮ ಹುಟ್ಟಿದ ತಾರೀಖು, ಸಂಕ್ಷಿಪ್ತವಾಗಿ ನಿಮ್ಮ ಜಾತಕಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ, ಇದನ್ನು ಕಮೆಂಟ್ನಲ್ಲಿ ಹಾಕಿದರೆ ನಿಮಗೆ ಉತ್ತರ ಇಲ್ಲಿ ಪ್ರಾಪ್ತಿಯಾಗತ್ತೆ. ಇಲ್ಲಿ ಪ್ರಾಪ್ತಿ ಆಗದೇ ಇದ್ದಲ್ಲಿ ನೀವು ಕರೆ ಮಾಡಿ ಇದೇ ಪ್ರಶ್ನೆಯನ್ನು ಲೈವ್ TV ಕಾರ್ಯಕ್ರಮದಲ್ಲಿ ಕೇಳಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.